ನಿಜ ಗೊತ್ತಿಲ್ಲ.
ಟ್ರೈ ಮಾಡಿ, ಟ್ರೈ ಮಾಡಿ, ಏನೋ ಗೆಸ್ ಮಾಡಕ್ಕೆ ಟ್ರೈ ಮಾಡಿ. ಎರಡನೇ ಇಮೇಜ್
ಕೊಟ್ಟ. I love you Surya.
ಯಾರದು ಸೂರ್ಯ?
ಸನ್ ಸನ್ 1 not ನೂರಾರು ಪ್ರೀತಿ ಮಾಡಿ, ನೂರಾರು ಪ್ರೀತಿ ಮಾಡಿ.
ಏ ಅಲ್ಲ, ನೂರಾರು ಪ್ರೀತಿ ಮಾತು, ನೂರಾರು ಸಾರಿ ಹಾಡಿ, ನೀನೇನೆ ಜೀವ ಎಂದು ನೂರಾರು ಹಾಣೆ ಮಾಡಿ. ಅಷ್ಟೇ.
ಕಾರಣವೇ ಇಲ್ಲ ನನ್ನ ಬಿಟ್ಟು ಹೋದೆ. ನನ್ನ ಲವರು ನೋಡು.
ಮೇಡಮ್ ಏನೋ ಹೇಳಕ್ ಬಂದ್ರು.
ನೋಡು ಸುಂದರಿ ಕೇಳು.
ನೋಡು.
ನೋಡು ಸರಿ ಕೇಳು.
ಸುಂದರಿ ಯಾರು ಹೀರೋ? ಹೀರೋ ನಿಜ.
ನೀವಿಬ್ರು ಹೆವಿ ಕನ್ನಡ
ನೋಡು ಚಂದ ಮಾತು ಚಂದನ ಇಲ್ಲ.
ಅಲ್ಲ.
ನೋಡು
ಅಲ್ಲ, ನೋಟ ನನ್ನೋಳು ಸಮಥಿಂಗ್ ಆತ ಅದನ್ಸುತ್ತೆ.
ಮಾತು ನನ್ನೋಳು.
ಅಲ್ಲ ಅನ್ಸುತ್ತೆ.
ಜಿಂಕೆ ಮರಿ ಓಡ್ತೈತೆ ನೋಡ್ಲ ಮಗ.
ಜಿಂಕೆ ಮರಿನಾ.
ನಾ ಜಿಂಕೆ ಮರಿ, ಜಿಂಕೆ ಮರಿನಾ.
ಜೇನೆ ದನಿಯೋಳೆ ಮೀನ ಕಣ್ಣೋಳೆ. ಜಗವೇ ನೀನು ಗೆಳತಿಯೇ.
ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ. Don't worry baby Chinnamma.
Don't worry baby Chinnamma. ಈ ಪ್ರೀತಿ ಯಾಕೆ ಭೂಮಿ ಮೇಲೆ?
ರಾಂಗ್.
ರಾಂಗ. ಪ್ರೀತಿ ಏಕೆ ಭೂಮಿ ಮೇಲಿದೆ?
ನೀವು ರಾಗ ಚೇಂಜ್ ಮಾಡಿ ಆಡಿದ್ರು ರಾಂಗೆ.
ತುಪ್ಪ ಬೇಕಾ ತುಪ್ಪ? ಅಲ್ವಾ?
ಸೂಪರ್ ಸರ್, ಸಖತ್ತಾಗಿ ರಾಂಗ್ ಆಗಿ ಹೇಳಿದ್ರಿ.
ಜೇನ ಕಣ್ಣೋಳೆ ಅದೇನಾ? ಅದು ಬರಲ್ಲ ಮುಂದೆ ಸಾರ್.
Next line. ಜೇನ ಕಣ್ಣೋಳೆ.
ಜೇನ ಧ್ವನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ನೀ ತುಂಬಿದೆ.
ಜಿಂಕೆ ಮರೀನಾ.
ಅದೇನಾ ಹಾಡು?
ಜಿಂಕೆ ಮರೀನಾ.
ಆಮೇಲೆ?
ಅದು ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ.
ಮುಂದೆ ಗೊತ್ತಿಲ್ಲ.
ಏನೋ ಮೂರು ಜನ ಹುಡುಗಿರವರಲ್ಲಿ.
ಸಖತ್ತಾಗ ಅವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಅದ ಸಾ.
ಟಿಕ್ ಯಾರ್ಗ್ ಹಾಕ್ತಾರೆ?
ರಾಂಗ್.
ನಿನಗೆ.
ಏನೇನೋ ಆಯ್ತಲ್ಲಪ್ಪ, ಗೊತ್ತಿಲ್ಲ ಅಣ್ಣ ಏನೋ ಅದು.
ಅಲ್ವಾ?
106 ಲವ್ವ, ನೂರಾರು ಪ್ರೀತಿ ಮಾತು ಅದೇನಾ? ಅದು ಮಾಡಕ್ ಬರಲ್ಲ ಅಣ್ಣ. I love you ನೀನೇನೆ ಜೀವ ಎಂದು ಮುಂದೆ ಬರಲ್ಲ.
ಸೂರ್ಯ ಚಂದ್ರ.
ಹೇಳಿ ಹೇಳಿ, ಕರೆಕ್ಟ್ ಇದೆ, ಹೇಳಿ.
ಸೂರ್ಯ ಚಂದ್ರ ಪ್ರೀತಿ ಏನೋ.
ಸುಮ್ಮನೆ ಹೇಳಿದೆ, ರಾಂಗ್ ಹೇಳಿದ್ರು.
ಹಂಗೆ ಖುಷಿ ಆಗ್ಬಿಟ್ಟ. ಸೂರ್ಯ ಚಂದ್ರ ಸೂರ್ಯ ಲೈನ್ ಹೊಡಿತವನೆ. ಏನಪ್ಪ ಇದು?
ಗುಲಾಬಿನೂ ಇದೆ.
ಓ ಗುಲಾಬಿಯೇ ಅದ.
ಸೂರ್ಯ ಇದೆ ಮಚ್ಚ.
ಸೂರ್ಯ ಬಂದ್ಬಿಟ್ರು, ಇಲ್ಲ ಅಂದ್ರೆ ಹೇಳ್ಬೋದಿತ್ತು ಅದೇ.
ಓಕೆ, ಎರಡನೇದೇನು?
ಕುದುರೆ. ಒಂದು ಲವ್ ಕುದುರೆ.
ಜಗವೇ ನೀನು ಗೆಳತಿ, ಜೇನ ದುಣಿಯೋಳೆ ಮೀನ ಕಣ್ಣೋಳೆ.
ಜಿಂಕೆ ಮರಿನಾ, ಜಿಂಕೆ ಜಿಂಕೆ ಮರಿನಾ, ಬಿಸಿಲು ಕುದುರೆಯೊಂದು ಅಷ್ಟೇ ಬರೋದು.
ಇದು don't worry baby ಚಿನ್ನಮ್ಮ, ಸ್ನೇಹನ ಪ್ರೀತಿ ನಮ್ಮ
ಕಣ್ಣೋಳೆ.
ಜಿಂಕೆ ಮರಿ ಓಡ್ತೈತೆ ನೋಡ್ಲ ಮಗನ.
ಆಲ್ಮೋಸ್ಟ್ ಇದ್ದೀರಾ.
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪ್ರೀತಿನ ನೋಡವಳಂದವ
ನಿನ್ನನೇ ಅದಾ.
ಬಿಸಿಲು ಕುದುರೆ ಒಂದು ಎದೆಯೊಳಗೆ ಅದು.
ಅಲ್ಲ ಅಲ್ಲ ಅಲ್ಲ.
ಸೂರ್ಯ ಐತೆ, ಕಣ್ಣು ಐತೆ, ಹೂವು ಐತೆ, ಇರ್ಬೋದು.
ಕಣ್ಣೊಡೆಯೋದು ನೋಡಿದಾಗ ಏನು ನೆನಪಾಗುತ್ತೆ?
ಏನು ಕಣ್ಣು ಹೊಡೆಯಕ ಆ ಸಾಂಗ್ ಜ್ಞಾಪಕ ಬರುತ್ತೆ ಬ್ರೋ, ಅಷ್ಟೇ.
ಅದೇ ಬಿಸಿಲು ಕುದುರೆ.
106 ಮಚ್ಚ 106 ಬ್ರೋ. ಇದು ಯಾವುದು ಬ್ರೋ ಇದು ಇಷ್ಟು ಕನ್ಫ್ಯೂಸ್ ಹೊಡಿತೈತೆ?
ನೋಡವಳ ಅಂದವ ಮುದ್ದಿನ ಮಲೆ ಚಂದವ.
ಅದಲ್ವಾ?
ಅಲ್ವಾ?
ಅವಳು ಎದ್ದು ಹಿಂಗ್
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ.
ಅದು ಅಲ್ಲಿ ಲಾಸ್ಟ್ ಅದೇನೋ ಟಿಕ್ ಮಾರ್ಕ್ ಇಲ್ವೇನೋ ಲವ್.
ಈಗ ಗೊತ್ತಾಗ್ತಾ ಇಲ್ಲ ಬ್ರೋ.
ಎಣ್ಣೆ ಹೊಡೆದ್ರೆ ಗೊತ್ತಾಯ್ತಿತ್ತೇನೋ.
ಜಿಂಕೆ ಮರಿನಾ ನೀ ಜಿಂಕೆ ಮರಿನಾ, ಜೇನ ತುದಿಯೋಳೆ ಮೀನಾ ಕನ್ನೋಳೆ, ಜೇನ ತುದಿಯೋಳೆ ಮೀನಾ ಕನ್ನೋಳೆ. Don't worry baby Chinnamma.
Don't worry baby Chinnamma. Word for children.
ಏನೋ ಹುಡುಗ ಹುಡುಗಿ.
ಯಾವ್ದು?
ಕಟ್ಕಂತಿ ಅಂತ ಕೇಳ್ತಿರ್ಬೋದಾ?
ಯಾರಿಗೆ? ಸೂರ್ಯ ಕಣ್ಣೊಡಿದಾನೆ ಹೂವ.
ಸೂರ್ಯ ಕಣ್ಣೊಡಿತಾನೆ ಹೂವು.
ಏನು ಹೇಳೋ ಸಾಂಗು?
ಟ್ರೈ ಮಾಡಿ ಹೋಗ್ಲಿ.
ಜೇನ ನೀವಳೆ ಮೀನ ಕಣ್ಣವಳೆ.
ಎದೆ ಕಣ ಹೇಳೋ ಜಿಂಕೆ.
ಜಿಂಕೆ ಮರೀನಾ, ಈ ಜಿಂಕೆ ಮರೀನಾ, ಈ ಜಿಂಕೆ ಜಿಂಕೆ ಮರೀನಾ.